ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕೋಗಿಲೆಗಳು ಮಂಗಳರವದಲ್ಲಿ ಮಂಗಳ ಪಾಡುವ ನಾಡು ಇದು ನಮ್ಮಯ ಬೆಳಗಾವಿ ನಗರ, ಇದು ನಿಮ್ಮಯ ನಗರ. ಮೈತ್ರಿಯ ಮಧುವನು ಮನದಲ್ಲಿ.
Hello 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 hello. Thank you. Side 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 side. Ravi Ravi sir sir.
Sir.
Side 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 sir, side sir, side
sir, ಸ್ವಲ್ಪ ಸೈಡ್ ಸರ್.
ಸರ್ ಸ್ವಲ್ಪ ಸೈಡ್ ಸರ್.
Mobile. Sir sir ಸ್ವಲ್ಪ ಹಿಂದೆ ಸರ್, ಮೇಡಮ್ ಖಾನ್.
ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ ಸೇರಿದಂತೆ ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡ್ಬೇಕಂತ ವಿನಂತಿಸಿಕೊಳ್ತೇನೆ.
ಇದೀಗ ದೀಪ ಪ್ರಜ್ವಲನೆಯ ಮೂಲಕ ಭವ್ಯ ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ. ದಯವಿಟ್ಟು ನೆರೆದಂತಹ ಸಭಿಕರೆಲ್ಲರೂ ಚಪ್ಪಾಳೆಯ ಮೂಲಕ ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮೆರುಗು ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಚೆಲ್ಲುತ್ತಿರಲಿ ಬೆಳಕು, ಹಸನಾಗಲಿ ಬದುಕು, ಬೆಳಗುತ್ತಿರಲಿ ಅಂತರಂಗ ಬಹಿರಂಗ, ಮೊಳಗುತ್ತಿರಲಿ ಸನ್ಮಂಗಲ ಸನ್ಮಂಗಲ ಭಾವತರಂಗ. ಬದುಕಿನ ಅಭಿವೃದ್ಧಿಗೆ ದಾರಿ ಈ ದೀಪ, ಸಾಧನೆಗೆ ಆಶಾದೀಪ, ನಗು ನಲಿವಿಗೆ ಸ್ಫೂರ್ತಿ ಈ ದೀಪ. ಕಷ್ಟ ಕತ್ತಲೆ ಕಳೆದು ಸಮೃದ್ಧಿಯ ಬೆಳಕು ಹರಿಸಿ ಬೆಳಕು ತರುವ ಈ ನಂದ ದೀಪ. ಹಾಗೆ ಸತತ ಪರಿಶ್ರಮ.
ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟನೆ.
ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಾಧ್ವರ ಷಡಾಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನ ಹೊಯ್ಸಳರಾಳಿದ ನಾಡೆ ಗಂಗಾ.
ಶಾಸಕರು ಹಾಗೂ ಆ, ಈ ಕ್ಷೇತ್ರದ ಈ ಈ ಜ- ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಆ, ಸನ್ಮಾನ್ಯ ಆಸಿಫ್ ರಾಜು ಸೇಠ್ ಸೇಠ್ ಆ, ನವಲ್ಗಟ್ಟಿ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಸಾರಿಗೆ ಆ, ಆಯುಕ್ತರಾದ ಯೋಗೀಶ ಸಾಹೇಬ್ರೆ ಹಾಗೂ ನನ್ನ ಸಹೋದ್ಯೋಗಿಗಳೇ ಹಾಗೂ ಈ ಭಾಗದ ಆ, ಜನಪ್ರತಿನಿಧಿಗಳೇ ಹಾಗೂ ಬೆಳಗಾವಿ ಸಮಸ್ತ ಜನರಿಗೆ ನನ್ನ ವೃತ್ತ ದೃಢ ದೃಷ್ಟಿಕೋನದಿಂದ ನೋಡ್ತಾರೆ. ದಿನಾಂಕ ಒಂದು ಮೂರು ನಲವತ್ತರಿಂದ ಅಂದಿನ ಮುಂಬೈ ಕರ್ನಾಟಕ ಪ್ರಾಂತ್ಯದಲ್ಲಿ ಆ, ಈ ಕಚೇರಿ ಅಂದ್ರೆ ಬೆಳಗಾವಿ ಪ್ರಾದೇಶಿಕ ಸಾರಿಗೆ ಕ- ಕಚೇರಿ ಆ, ಪ್ರಾರಂಭವಾಗಿದ್ದು, ತದನಂತರ ಈ ಬೆಳಗಾವಿ ಜಿಲ್ಲೆಗೆ ಜನ ಅನುತು ಅನುಕೂಲಕ್ಕೆ ತಕ್ಕಂತೆ ವಿವಿಧ ಭಾಗದಲ್ಲಿ, ಅಂದರೆ ಚಿಕ್ಕೋಡಿ, ಅಥಣಿ, ಗೋಕಾಕ್, ಆ, ರಾಮದುರ್ಗ, ಈ ರಾಮದುರ್ಗ ತಾಲೂಕುಗಳಲ್ಲಿ ಕಚೇರಿನ ಆ, ಪ್ರಾರಂಭ ಆಗಿದ್ದಾವೆ. ಈ ಪ್ರಾದೇಶಿಕ ಸಾರಿಗೆ ಕಚೇರಿ ಸಂಬಂಧ ಅಂತ ಹೇಳಿದ್ರೆ, ಪ್ರಸಕ್ತ ಸಾಲಿನಲ್ಲಿ ಇನ್ನೂರ ಮೂವತ್ತ ಎರಡು ಕೋಟಿ ಎದುರಾಗಿ ಇನ್ನೂರ ಹನ್ನೊಂದು ಕೋಟಿ ಲಕ್ಷ ರಾಜಸ್ವ ಸಂಗ್ರಹಿಸಿ ತೊಂಬತ್ತೆರಡರಷ್ಟು ಸಾಧನೆ ಮಾಡಲಾಗಿದೆ. ಅನೇಕ ಇದು ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಇದೆ ಇದರಲ್ಲಿ. ಲೈಸೆನ್ಸ್.
ಮೇಡಮ್ ಅವರಿಗೆ ಬೆಳಗಾವಿಯ ಮಾನ್ಯ ಜಂಟಿ ಸಾರಿಗೆ ಆಯುಕ್ತೆಯರಾದಂತಹ ಶ್ರೀಮತಿ ಎಂ ಪಿ ಓಂಕಾರೇಶ್ವರಿ ಮೇಡಮ್ ಇವರಿಂದ ಆದರದ ಅಭಿನಂದನಾ ಪೂರ್ವಕ ಸ್ವಾಗತ ಹಾಗೂ ಸತ್ಕಾರ.
ಸನ್ಮಾನಿಸಬೇಕಂತ ಕೇಳ್ಕೊತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್.
ಆಮೇಲೆ ಒಂದು ದಿನಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ಟ್ರಿಪ್ಸ್ ಇರುತ್ತೆ. ಎಲ್ಲ ಒಂದು ಆಕಸ್ಮಿಕವಾಗಿ ಆಗಿದೆಯೋ ಅಥವಾ ಏನಾದರೂ ಅವ್ರಿಗೆ ಏನಾದರೂ ಸ್ವಲ್ಪ ಏನೋ ಕಾಯಿಲೆ ಏನೋ ಇತ್ತು ತನಿಖೆ ಮಾಡಿ ಅಂತ ಹೇಳಿದ್ವಿ. ತಿಳ್ಕೊಂಡು ಇದುವರೆಗೂ ಏನಾಗಿರ್ಲಿಲ್ಲ. ಎರಡು ವರ್ಷ ಅಲ್ಲ, ಹಿಂದೆ ನಾನು ನಾಲ್ಕು ವರ್ಷ ನಾಲ್ಕು ತಿಂಗಳು ಇದೇ ಇಲಾಖೆ ಮಿನಿಸ್ಟರ್ ಆಗಿದಾಗ ಯಾವತ್ತೂ ಆಗಿರ್ಲಿಲ್ಲ. ಆಗಿರ್ತಕ್ಕಂಥ ಘಟನೆ ಪಾಪ ಸಹಜವಾಗಿ ಎಲ್ಲರಿಗೂ ದುಃಖ ಆಗಿರುತ್ತೆ. ಆ ತನಿಖೆ ಮಾಡಕ್ ಹೇಳಿದ್ವಿ.
ಸರ್, ಈಗ ಬೆಳಗಾವಿ ಜಿಲ್ಲೆಗೆ ಎರಡು ಎರಡ್ನೂರು ಬಸ್ ಅಥವಾ ಎಲೆಕ್ಟ್ರಿಕಲ್ ಬಸ್ ಸೇರಿ
ಏಳ್ನೂರು ಬಸ್ಸು ಅಂತ ಹೇಳಿದ್ದೀನಿ. ಅದರಲ್ಲಿ ನೂರು ಎಲೆಕ್ಟ್ರಿಕ್ ಬಸ್ಸು ಪ್ಲಸ್ ಇನ್ನೂರು ಇನ್ನೂರು ಬಸ್.
ಇನ್ನು ತ್ರೀ ಹಂಡ್ರೆಡ್.
ಆಮೇಲೆ ನಮ್ಮ ಇವರಿಗೆ ಇದು ಅಲ್ಲ, ನಮ್ಮ ಡಿ ಸಿ ಇವರಿದ್ದಾರೆ ಎಂ ಡಿ ಎಂ ಡಿಗೆ ಡಿಸ್ಕ್ರಿಪ್ಷನ್ ನೂರು ಕೊಟ್ಟಿರ್ತೀವಿ. ಎಲ್ಲ ಜಿಲ್ಲೆಗೂ ನೂರು ನೂರು, ಇಲ್ಲಿ ಎಲೆಕ್ಟ್ರಿಕ್ ಬಸ್ ನೂರು, ಎಂ ಡಿ ಅವ್ರ ಹತ್ರ ಒಂದು ನೂರು ಇರುತ್ತೆ. ಅವ್ರು ನೋಡ್ಕೊಂಡು ಎಲ್ಲೆಲ್ಲ ಆದ್ಯತೆ ಮಾಡ್ಕೊಂಡು.
ಸರಿಗ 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 ಪ್ರತಿ ಸಲ ಹೊಸ ಬಸ್ಸುಗಳು ಬಂದ
ಸರ್, ಈಗ ಸಿಟಿ ಬಸ್ ಸ್ಟ್ಯಾಂಡ್ ಯಾವಾಗ ಉದ್ಘಾಟನೆ?
ನಾನು ನಾಲ್ಕು ವರ್ಷ ನಾಲ್ಕು ತಿಂಗಳು ಹಿಂದೆ ಮಿನಿಸ್ಟರ್ ಆಗಿದ್ದೆ. ಯಾವತ್ತಾದ್ರೂ ಕೊಟ್ಟಿದ್ನಾ?
ಇಲ್ಲ, ಬಿಜೆಪಿ ಗೌರ್ಮೆಂಟ್ ಇದ್ದಾಗ.
ನಾನು ಇಲ್ಲ, ಒಂದ್ ನಿಮಿಷ ಇರಿ, ನಾನು ಯಾವತ್ತೂ ಕೊಟ್ಟಿಲ್ಲ.
ಬಿಜೆ ಗೌರ್ಮೆಂಟ್ ಇದ್ದಾಗ ಮಾಡಿದ್ದಾರೆ ಸರ್.
ಆಮೇಲೆ ಈ ಸಲಿನೂ ಕೊಡಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಒಂದ್ ನೂರು ಬಸ್ ಎಲ್ಲ ಕೊಟ್ಟಿದ್ರೆ, ನಾನಂತೂ ಕೊಡೋದಿಲ್ಲ.
ಸರ್, ಈಗ ಆಮೇಲೆ ಅನೇಕ
ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿದೆ. ಬಹಳ ಇಡೀ ರಾಜ್ಯ ಎಲ್ಲ ಕಂಪೇರ್ ಮಾಡಿದ್ರೆ ಒಂದು ಏಳೆಂಟು ಕಡೆ ಇರ್ಬೋದು ಅಷ್ಟೇ. ಉಳಿದಿರ್ತಕ್ಕಂಥ ತಾಲೂಕ್ ಹೆಡ್ ಕ್ವಾರ್ಟರ್ಸು, ಜಿಲ್ಲಾ ಹೆಡ್ ಕ್ವಾರ್ಟರ್ಸು ಎಲ್ಲ ಕಡೆ ಕೂಡ ಆಗಿದೆ. ನಮ್ಮ ಕಡೆಯಲ್ಲಿ ಅಂತಲ್ಲ, ಈ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಆಗ್ತಾ ಬಂದಿದೆ.
ಗ್ರಾಮೀಣ ಪ್ರದೇಶ ನಗರಗಳಾಗಿದ್ದಾವೆ, ಅಲ್ಲಿ ಬಸ್ ಸ್ಟ್ಯಾಂಡ್ಗಳ ಕೊರತೆ ಇದೆ ಸರ್.
ಬಟ್ ಮಾಡ್ತೀವಿ, ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತೀವಿ.
ಸರ್, ಈ ಕಾಮಗಾರಿ ದೀಡ್ ವರ್ಷ ವಿಳಂಬ ಆಯ್ತು ಕಾಮಗಾರಿ. ಈ ಕಾರಣ ಏನು ಸರ್?
ಯಾವುದಕ್ಕೆ
ಕಾಮಗಾರಿ
ಏನಿಲ್ಲ, ಬೇಗನೆ ಮಾಡಿದ್ದಾರೆ.
ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದಾಗಿದೆ.
ಹಾ,
ಲೋಕಾರ್ಪಣೆ ಆಗ್ಬೇಕಾಗಿದೆ.
ಚೆನ್ನಾಗ್ ಮಾಡಿದ್ದಾರೆ.
ಸರ್, ಈಗ ಸಿಟಿ ಬಸ್
ಇದು ಸ್ಮಾರ್ಟ್ ಸಿಟಿ ಅದು.
ಸಿ ಎಂ ಅವ್ರು ಬಂದ್ ಮಾಡ್ತಾರೆ.
ಇನ್ ಸ್ವಲ್ಪ ಸಿ ಎಂ ಅವರು ಬರ್ಬೇಕು ಅದಕ್ಕೆ.
ಸಿ ಎಂ ಅವರು
ಸಿ ಎಂ ಅವರು ಬರ್ ಕರ್ಕೊಂಡ್ ಬರ್ತೀವಿ, ಅವ್ರ ಕೈಲೇ ಮಾಡ್ಬೇಕು ಅಂತ ಹೇಳಿ ಆ, ಸತೀಶ್ ಜಾರಕಿಹೊಳಿ ಅವರು ಆ, ಅದನ್ನ ಆದಷ್ಟು ಬೇಗ ಸಿ ಎಂ ಟೈಮ್ ತಗೊಂಡು ಮಾಡ್ತಾರೆ.
ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಮಾಡ್ತಾರೆ.
ಜಾಗ ನಮ್ದು, ಫಿಫ್ಟಿ ಪರ್ಸೆಂಟ್ ಹಣನೂ ನಮ್ದು, ಇನ್ ಫಿಫ್ಟಿ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದಾರೆ.
ವಿಷಯನ್ನ ನಮ್ಮಿಂದ ಅನುಮತಿ ಇಲ್ಲೇ ಮಾಡಿದಾರೆ ಅಂತ ಹೇಳಿದೆ. ಅದೇ ರಿಪೋರ್ಟ್ ಅಲ್ಲಿ ಬಂದಿದ್ದಾರೆ. ಅವ್ರು ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ ನೋಡೋಣ, ಎಲ್ಲ ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ ಸರ್ಕಾರ.
ಅಂದ್ರೆ ಈಗ ಕ್ರಿಕೆಟ್ ಬಿಟ್ಟು ಬೇರೆ ಕಾರ್ಯಕ್ರಮಕ್ಕಾದ್ರೆ ಲೋಕೋಪಯೋಗಿ ಇಲಾಖೆ ಅನುಮತಿಯನ್ನ ಪಡಿಬೇಕು ಅಂತಿದೆ ಸರ್.
ಅಲ್ಲ, ಅದು ಯಾವ ಇಲಾಖೆನೂ ಅವರು ಅನುಮತಿ ಪಡೆದಿಲ್ಲ. ಮುಖ್ಯವಾಗಿ ಪೊಲೀಸ್ ಬಹಳ ಮುಖ್ಯ ಇರ್ತದೆ, ಯಾಕಂದ್ರೆ ಅಂತ ದೊಡ್ಡ ಕ್ರೌಡ್ಗೆ ಬಂದೋಬಸ್ತಿ ಮಾಡೋರು ಅವರು. ಹೀಗಾಗಿ ನ್ಯಾಯಮೂರ್ತಿಗಳು ಒಂದು ವರದಿ ಕೊಟ್ಟಿದ್ದಾರೆ. ಸೊ ಇದು ಚರ್ಚೆ ಆಗ್ಬೇಕು, ಅದ್ಮ್ಯಾಗ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಆಕ್ಷನ್ ನೋಡ್ಬೇಕು. ಚರ್ಚೆಯಲ್ಲಿ ಏನೇನ್ ರಿಪೋರ್ಟ್, ಬಹಳ ದೊಡ್ಡ ಸುದೀರ್ಘ ರಿಪೋರ್ಟ್ ಇದೆ, ಅದು ದೊಡ್ಡ ರಿಪೋರ್ಟ್ ಇದೆ, ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದ್ರೆ ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಆಲ್ರೆಡಿ ಬಿಟ್ಟಿದ್ದಾರೆ ಅವ್ರು. ಐದ್ ಸಾವಿರ ಅವಾಗ ಬಿಟ್ಟಿದ್ದಾರೆ ಇದ್ದಾರೆ. ಸೊ ಅವಾಗ ಹೇಳಿದೆ, ಲಾಸ್ಟ್ ಟೈಮ್ ಕೇಳಿದಾಗ ಐದ್ ಸಾವಿರ ಬಿಡ್ಲಿಕ್ಕೆ, ಇವತ್ತೇನ್ ಜಾಸ್ತಿ ಬಿಟ್ಟಿರೋದು, ಅವಾಗ ಐದ್ ಸಾವಿರ ಬಿಡ್ಲಿಕ್ಕೆ ಕೇಳಿದ್ವಿ. ಹಿಂದೆ ಎಷ್ಟು ಜಾಸ್ತಿ ಬರ್ತದೆ ಅಷ್ಟು ಮುಂದ್ಗಡೆ ಬಿಡ್ಲಿಕ್ಕೆ ಕೇಳಿದ್ರು.
ಸರ್, ಈಗ ಸುರ್ಜೇವಾಲಾ ಅವ್ರ ಜೊತೆಗೆ ಭೇಟಿ ಮೀಟಿಂಗ್ ಆಗಿದೆ ರಿಗಾರ್ಡಿಂಗ್ ಸ್ಟ್ರಕ್ಚರ್ ಏನಾಗಿದೆ? ಏನ್ ಚರ್ಚೆ?
ಎರಡು ವರ್ಷದಲ್ಲಿ ಏನ್ ಮಾಡಿದೀವಿ, ನಾವೇನೇನ್ ಕಾರ್ಯಕ್ರಮ ಮಾಡಿದೀವಿ, ಶಾಸಕರಿಗೆ ಅನುದಾನ ಎಷ್ಟು ಕೊಟ್ಟಿದೀವಿ ಮತ್ತು ಮುಂದೆ ಏನ್ ಮಾಡ್ತೀವಿ ಅನ್ನೋದ್ ಬಗ್ಗೆ ಚರ್ಚೆ ಆಗಿದೆ. ಅದನ್ನ ಹೇಳ- ಹೇಳಿದ್ವಿ.
ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆ ಯಾವ್ದು ಚರ್ಚೆ?
ಮೊದಲು ಡೆವಲಪ್ಮೆಂಟ್, ಕೇವಲ ಡೆವಲಪ್ಮೆಂಟ್ ಮಾಡ್ತೀವಿ.
ಯಾವಾಗ ಆಗ್ಬೋದು ಸರ್ ಇದು ಅಧ್ಯಕ್ಷ ಬದಲಾವಣೆ?
ಯಾವಾಗ ಗೊತ್ತಿಲ್ಲ ಅದು ಯಾವಾಗ ಮಾಡೋರು ಹೈಕಮಾಂಡ್ ಅವ್ರು, ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲ ಅದು. ಅವರೇ ಮಾಡ್ತಾರೆ, ಅವ್ರು ಯಾವಾಗ ಮಾಡ್ತಾರೆ ಕಾಯ್ ಕಾಯ್ಬೇಕಷ್ಟೇ. ಓಕೆ.